ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, pm kisan ಯೋಜನೆ ಇಪ್ಪತ್ತನೇ ಕಂತಿನ ಹಣ ಈ ದಿನ ಮುಂಜಾನೆ ಹನ್ನೊಂದು ಗಂಟೆಗೆ ರೈತರ ಖಾತೆಗೆ ಎರಡು ಸಾವಿರ ಹಣ ಜಮಾ ಆಗ್ತಾ ಇದೆ. ಆದ ಕಾರಣ ಇದೇ ವಿಡಿಯೋದಲ್ಲಿ ಯಾವ ದಿನಾಂಕದಂದು pm kisan ಯೋಜನೆ ಇಪ್ಪತ್ತನೇ ಕಂತಿನ ಹಣ ರೈತರ ಖಾತೆಗೆ ಎರಡು ಸಾವಿರ ಹಣ ಶ್ರೀಮಾನ್ಯ ನರೇಂದ್ರ ಮೋದಿ ಸರ್ ಅವರು ಬಿಡುಗಡೆ ಮಾಡಲಿದ್ದಾರೆ ಅಂತ ಇದೇ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸಬರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಈಗಾಗಲೇ pm kisan ಯೋಜನೆ ಇಪ್ಪತ್ತನೇ ಕಂತಿನ ಎರಡು ಸಾವಿರ ಹಣ ರೈತರ ಖಾತೆಗೆ ಜಮಾ ಆಗಬೇಕಾಗಿತ್ತು. ಆದರೂ ಕೂಡ ಸ್ವಲ್ಪ ತಾಂತ್ರಿಕ ದೋಷದಿಂದ pm kisan ಯೋಜನೆ ಇಪ್ಪತ್ತನೇ ಕಂತಿನ ಹಣ ಎರಡು ಸಾವಿರ ಸ್ವಲ್ಪ ವಿಳಂಬವಾಗಿದೆ ಅಂತ ಹೇಳ್ಬೋದು. ಹಾಗಾದ್ರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ನೂರಕ್ಕೆ ನೂರು ಪರ್ಸೆಂಟೇಜ್ pm kisan ಯೋಜನೆ ಇಪ್ಪತ್ತನೇ ಕಂತಿನ ಹಣ ಯಾವ ದಿನಾಂಕದಂದು ಜಮಾ ಆಗುತ್ತದೆ ನಮಗೆ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ pm kisan ಅಧಿಕೃತ ವೆಬ್ಸೈಟಲ್ಲಿ ಭೇಟಿ ನೀಡಿದ ತಕ್ಷಣ ಈಗ pm kisan ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಜಮಾ ಆಗಿದೆ. ಹಾಗೆ ನೋಡೋಕೆ ಹೋದರೆ ನಿಮಗೆ ಜೂನ್ ತಿಂಗಳಲ್ಲಿ pm kisan ಯೋಜನೆ ಇಪ್ಪತ್ತನೇ ಕಂತಿನ ಹಣ ಬರಬೇಕಾಗಿತ್ತು. ಆದರೂ ಕೂಡ ಸ್ವಲ್ಪ ತಾಂತ್ರಿಕ ದೋಷದಿಂದ, ಅಂದರೆ ಶ್ರೀಮಾನ್ಯ ನರೇಂದ್ರ ಮೋದಿ ಸರ್ ಅವರು ನಮ್ಮ ದೇಶದಲ್ಲಿ ಇರಲಿಲ್ಲ, ಅವರು ಅಂದರೆ ಇಂಡಿಯಾದಲ್ಲಿ ಇಲ್ಲ ಆಗಿದ್ದರು, ಅವರು ವಿದೇಶ ಪ್ರವಾಸಕ್ಕೆ ಹೋಗಿದ್ದರು. ಆದ ಕಾರಣ ಜೂನ್ ತಿಂಗಳಲ್ಲೂ ಕೂಡ pm kisan ಯೋಜನೆ ಇಪ್ಪತ್ತನೇ ಕಂತಿನ ಹಣ ಜಮಾ ಮಾಡಲಿಲ್ಲ. ಈಗ ಜುಲೈ ತಿಂಗಳಲ್ಲಿ ಬಿಡುಗಡೆ ಆಗುತ್ತದೆ ಅಂತ ತುಂಬ ನ್ಯೂಸ್ಗಳಲ್ಲಿ ಒಂದು ಮಾಹಿತಿ ನೋಡ್ತಾ ಇದ್ದೀರಾ. ಹೌದು ಸ್ನೇಹಿತರೆ, ನೂರಕ್ಕೆ ನೂರು ಪರ್ಸೆಂಟೇಜ್ ಜುಲೈ ತಿಂಗಳಲ್ಲಿ pm kisan ಯೋಜನೆ ಇಪ್ಪತ್ತನೇ ಕಂತಿನ ಎರಡು ಸಾವಿರ ಹಣ ಜಮಾ ಆಗುತ್ತದೆ. ಹಾಗಾದರೆ ಯಾವ ದಿನಾಂಕದಂದು pm kisan ಯೋಜನೆ ಇಪ್ಪತ್ತನೇ ಕಂತಿನ ಹಣ ಎರಡು ಸಾವಿರ ರೈತರ ಖಾತೆಗೆ ಜಮಾ ಆಗುತ್ತೆ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ತುಂಬ ನ್ಯೂಸ್ಗಳಲ್ಲಿ ಈ ಮಾಹಿತಿ ಕೇಳ್ತಾ ಇರ್ತೀರಾ.
ಜುಲೈ ಹದಿನೆಂಟರಂದು.
pm kisan ಯೋಜನೆ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಅಂತ ತುಂಬ ನ್ಯೂಸ್ಗಳಲ್ಲಿ ಈ ಒಂದು ಮಾಹಿತಿ ಕೇಳ್ತಾ ಇರ್ತೀರಾ. ಹೌದು ಸ್ನೇಹಿತರೆ, ನೂರಕ್ಕೆ ನೂರು ಪರ್ಸೆಂಟೇಜ್ ಈ ದಿನಾಂಕದಂದು pm kisan ಯೋಜನೆ ಇಪ್ಪತ್ತನೇ ಕಂತಿನ ಎರಡು ಸಾವಿರ ಹಣ ರೈತರ ಖಾತೆಗೆ ಶ್ರೀಮಾನ್ಯ ನರೇಂದ್ರ ಮೋದಿ ಸರ್ ಅವರು ಬಿಡುಗಡೆ ಮಾಡಲಿದ್ದಾರೆ ಅಂತ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಹೌದು ಸ್ನೇಹಿತರೆ, ಈ ದಿನಾಂಕದಂದು ನೂರಕ್ಕೆ ನೂರು ಪರ್ಸೆಂಟೇಜ್ ನಿಮ್ಮ ಖಾತೆಗೆ ಎರಡು ಸಾವಿರ ಹಣ ಬರುತ್ತಂತ ಹೇಳ್ಬೋದು. ಏಕೆ ಅಂದರೆ ಈಗಾಗಲೇ ತುಂಬ ತಡವಾಗಿದೆ. ಆದ ಕಾರಣ ಇದೇ ಜುಲೈ ಹದಿನೆಂಟನೇ ತಾರೀಕು ನಿಮ್ಮ ಖಾತೆಗೆ pm kisan ಯೋಜನೆ ಇಪ್ಪತ್ತನೇ ಕಂತಿನ ಹಣ ನೂರಕ್ಕೆ ನೂರು ಪರ್ಸೆಂಟೇಜ್ ಬಂದೇ ಬರ್ತದೆ. ಮತ್ತು pm kisan ಯೋಜನೆ ಇಪ್ಪತ್ತನೇ ಕಂತಿನ ಹಣ ನೀವು ಪಡೆದುಕೊಳ್ಬೇಕಂದ್ರೆ ಈ ಕೆ ವೈ ಸಿಯನ್ನು ಪ್ರತಿಯೊಬ್ಬರು ರೈತರು ಈ ಕೆ ವೈ ಸಿನ ಕಂಪ್ಲೀಟ್ ಮಾಡಬೇಕು. ಹಾಗೂ ನಿಮ್ಮ ಪಹಣಿಯನ್ನು, ಅಂದರೆ ನಿಮ್ಮ ಉತ್ತಾರ ಇರುತ್ತೆ ನೋಡಿ, ಹೊಲದ ಉತ್ತಾರು, ಅದನ್ನು ಆಧಾರ್ ಕಾರ್ಡ್ ಜೊತೆಗೆ ಲಿಂಕ್ ಮಾಡಿಸ್ಬೇಕು ಮತ್ತು ಬ್ಯಾಂಕ್ ಖಾತೆಗೆ ಕೂಡ ಲಿಂಕ್ ಮಾಡಿಸ್ಬೇಕಂತ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಆದ ಕಾರಣ ಇದುವರೆಗೆ ಯಾರಾದರೂ ನಿಮ್ಮ ಆಧಾರ್ ಕಾರ್ಡು ಮತ್ತು ಪಹಣಿ ಲಿಂಕ್ ಮಾಡಿಸಿಲ್ಲ ಅಂದರೆ ಪ್ಲೀಸ್ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪಹಣಿ ಲಿಂಕ್ ಮಾಡಿ. ಮತ್ತು ಪಹಣಿ ಮತ್ತು ಬ್ಯಾಂಕ್ ಅಕೌಂಟ್ಗೆ ಪಹಣಿಯನ್ನು ಲಿಂಕ್ ಕಡ್ಡಾಯವಾಗಿ ಮಾಡಿಸ್ಬೇಕಂತ ಒಂದು ಮಾಹಿತಿ ಬರ್ತಾ ಇದೆ. ಆದ ಕಾರಣ ಇದೇ ಜುಲೈ ಹದಿನೆಂಟನೇ ತಾರೀಕು ಒಳಗಡೆ ಈ ಕೆ ವೈ ಸಿನ ಕಂಪ್ಲೀಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ನಿಮಗೂ ಕೂಡ pm kisan ಯೋಜನೆ ಇಪ್ಪತ್ತನೇ ಕಂತಿನ ಎರಡು ಸಾವಿರ ಹಣ ಬಂದೇ ಬರ್ತಂತ ಹೇಳ್ಬೋದು ಸ್ನೇಹಿತರೆ. ಸೊ ಇದಿಷ್ಟು pm kisan ಯೋಜನೆ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರ್ತದೆ ಎಂಬುದರ ಸಂಪೂರ್ಣ ಮಾಹಿತಿಯಾಗಿತ್ತು. ಆದ ಕಾರಣ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ತುಂಬ ಅಂದರೆ ತುಂಬ ಫಲಾನುಭವಿಗಳು ವಿಡಿಯೋ ನೋಡ್ತಿದ್ದೀರಾ, ಆದರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಪ್ಲೀಸ್ ವಿಡಿಯೋ ನೋಡ್ತಿರೋರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸೊ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. Thank you for watching. ನಮಸ್ಕಾರ.